ಜೆ. ಕೃಷ್ಣಮೂರ್ತಿಯವರ ಅನುದಿನ ಚಿಂತನ ಪುಸ್ತಕ ವಾಚನಕ್ಕೆ ಸ್ವಾಗತ. ಬದುಕನ್ನು ಅರ್ಥ ಮಾಡಿಕೊಳ್ಳಲು ಬಯಸುವವರಿಗೆ ನಿಜವಾಗಲೂ ಯಾವ ನಂಬಿಕೆಗಳೂ ಬೇಕಾಗಿಲ್ಲ. ಪ್ರೀತಿಸುವಾತನಲ್ಲಿ ನಂಬಿಕೆ ಇರುವುದಿಲ್ಲ, ಪ್ರೀತಿ ಮಾತ್ರ ಇರುತ್ತದೆ. ಯಾರು ಬುದ್ಧಿಗೆ ಆಹಾರವಾಗಿರುತ್ತಾರೋ ಅವರಿಗೆ ಮಾತ್ರ ನಂಬಿಕೆಗಳು ಬೇಕು. ಬುದ್ಧಿ ಯಾವಾಗಲೂ ಕ್ಷೇಮವನ್ನು, ರಕ್ಷಣೆಯನ್ನು ಬಯಸುತ್ತಿರುತ್ತದೆ, ಅಪಾಯದಿಂದ ತಪ್ಪಿಸಿಕೊಳ್ಳುತ್ತಿರುತ್ತದೆ. ಆದ್ದರಿಂದ ತಾನು ಆಶ್ರಯ ಪಡೆಯಬಹುದಾದ ಆದರ್ಶ, ನಂಬಿಕೆ, ವಿಚಾರ, ಐಡಿಯಾಗಳನ್ನು ಕಟ್ಟಿಕೊಳ್ಳುತ್ತದೆ. ನೀವು ಈಗ ಈ ಕ್ಷಣದಲ್ಲಿ ಹಿಂಸೆಯನ್ನು ನೇರವಾಗಿ ಎದುರಿಸಿದರೆ ಏನಾಗುತ್ತದೆ? ನೀವು ಸಮಾಜದ ಕಣ್ಣಿಗೆ ಅಪಾಯಕಾರಿಯಾಗಿ ಕಾಣುತ್ತೀರಿ. ಮನಸ್ಸು ಆ ಅಪಾಯವನ್ನು ಮುಂಗಾಣುತ್ತದೆ. ನಾನು ಇನ್ನು 10 ವರ್ಷಗಳ ನಂತರ ಅಹಿಂಸೆಯನ್ನು ಅನುಷ್ಠಾನಕ್ಕೆ ತರುತ್ತೇನೆ ಎಂದುಕೊಳ್ಳುತ್ತೀರಿ. ಅದು ಭ್ರಮೆ, ಸುಳ್ಳು. ಇಲ್ಲದ ಆದರ್ಶಗಳನ್ನು ಕಲ್ಪಿಸಿಕೊಂಡು ಬೆನ್ನು ಹತ್ತುವುದಕ್ಕಿಂತ ಈಗ ಏನು ಇದೆಯೋ ಅದನ್ನು ಅರ್ಥ ಮಾಡಿಕೊಳ್ಳುವುದು ಮುಖ್ಯ. ಆದರ್ಶಗಳು ಸುಳ್ಳು, ಏನಿದೆಯೋ ಅದು ಸತ್ಯ. ಏನು ಇದೆಯೋ ಅದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಅಗಾಧ ಸಾಮರ್ಥ್ಯ ಬೇಕು. ಚುರುಕಾದ ಪೂರ್ವಾಗ್ರಹಗಳಿಲ್ಲದ ಮನಸ್ಸು ಬೇಕು. ಏನು ಇದೆಯೋ ಅದನ್ನು ಎದುರಿಸಿ ಅರ್ಥ ಮಾಡಿಕೊಳ್ಳಲು ನಮಗೆ ಇಷ್ಟವಿಲ್ಲದಿರುವುದರಿಂದ ಅದಕ್ಕೆ ಆದರ್ಶ, ನಂಬಿಕೆ, ದೇವರು ಮುಂತಾದ ಸುಂದರವಾದ ಹೆಸರುಗಳನ್ನಿಟ್ಟು ಪಲಾಯನ ದಾರಿಗಳನ್ನು ಕಂಡುಕೊಳ್ಳುತ್ತೇವೆ. ಸುಳ್ಳನ್ನು ಗೊಂದಲದಲ್ಲಿ ಸಿಲುಕಿಕೊಂಡಿರುವ ಮನಸ್ಸು ಎಂದೂ ನಿಜವನ್ನು ಕಾಣಲಾರದು. ಆದ್ದರಿಂದ ನನ್ನ ಐಡಿಯಾಗಳಲ್ಲಿ, ನನ್ನ ಸಂಬಂಧಗಳಲ್ಲಿ, ನನ್ನ ಸುತ್ತ ಇರುವ ಹಲವು ಹತ್ತು ಸಂಗತಿಗಳಲ್ಲಿ ಯಾವುದು ಸುಳ್ಳು ಎಂದು ತಿಳಿಯಬೇಕು. ಮೌಢ್ಯದ ಬೇರುಗಳನ್ನು ಕೀಳದೆ ಸತ್ಯದ ಬೆಳಕು ದೊರೆಯುವುದಿಲ್ಲ. ಸತ್ಯದ ಬೆಳಕಿಲ್ಲದ ಮನಸ್ಸು ಖಾಲಿಯಾದ ಅರ್ಥವಿಲ್ಲದ ಮನಸ್ಸು. ಆದ್ದರಿಂದ ನನ್ನ ಐಡಿಯಾಗಳು, ಸಂಬಂಧಗಳು ಮತ್ತು ನನ್ನ ಸುತ್ತಲ ವಸ್ತುಗಳ ಸುಳ್ಳನ್ನು ಕಾಣಲು ಕಲಿಯಬೇಕು. ಮನಸ್ಸು ಸುಳ್ಳನ್ನು ಸುಳ್ಳು ಎಂದು ಕಂಡಾಗ ಸತ್ಯವು ಅಸ್ತಿತ್ವಕ್ಕೆ ಬರತೊಡಗುತ್ತದೆ. ಆನಂದದ ಉನ್ಮೇಷ ದೊರೆಯುತ್ತದೆ, ಸಂತೋಷ ಸಿಗುತ್ತದೆ. ನೋಡಿ, ಇಲ್ಲಿ ನಂಬಿಕೆ ಅನ್ನೋದೇ ಸತ್ಯವನ್ನು ಅರಿಯೋಕೆ ಇರೋ ತೊಡಕು ಗೊತ್ತಾಗುತ್ತೆ ಇಲ್ಲಿ. ಯಾವಾಗ ನಾವು ನಂಬಿಡ್ತೀವಿ ಒಂದು ವಸ್ತುವನ್ನು ಇದು ಹೀಗೆ ಅಂತ ನಂಬಿಡ್ತೀವಿ, ಅದರ ಆಳಕ್ಕಿಳಿಯಲ್ಲ, ಹೌದಾ ಅಂತ ಅದನ್ನ ಶೋಧಿಸಲ್ಲ, ಸುಮ್ಮನೆ ಹೀಗಿದೆ ಅಂತ ನಂಬಿಡ್ತೀವಿ. ಆಗ ಸತ್ಯವನ್ನು ನಾವು ಶೋಧಿಸೋಕೆ ಹೋಗಲ್ಲ, ಸತ್ಯ ಅನ್ನೋದು ಉಳಿದೇ ಬಿಡುತ್ತೆ, ನಮ್ಮ ಕೊನೆವರೆಗೂ ಗೊತ್ತಾಗಲ್ಲ. ಅದು ಸುಳ್ಳಿನಲ್ಲೇ ನಾವು ಬದುಕಿಬಿಡ್ತೀವಿ. ಹಾಗಾಗಿ ನಂಬುವುದು ಅನ್ನೋದಕ್ಕಿಂತ ಶೋಧಿಸುವುದು ಒಳ್ಳೆಯದು. ಮುಂದಿನ ಪೇಜ್ಗೆ ಹೋಗೋಣ. ನಾವು ನಂಬುವುದು ಏನನ್ನು? ನಂಬಿಕೆಯಿಂದ ಉತ್ಸಾಹ ಹುಟ್ಟುತ್ತದೆಯೇ? ನಂಬಿಕೆ ಇಲ್ಲದೆ ಉತ್ಸಾಹ ಇರಬಲ್ಲುದೇ? ಉತ್ಸಾಹ ಅಗತ್ಯವೇ ಅಥವಾ ಉತ್ಸಾಹವೆಂಬುದು ಬೇರೆಯದೇ ಬಗೆಯಾದ ಒಂದು ಶಕ್ತಿಯೇ, ಪ್ರಚೋದನೆಯೇ? ನಮಗೆ ಒಂದಲ್ಲ ಒಂದು ಸಂಗತಿಯ ಬಗ್ಗೆ ಉತ್ಸಾಹವಿರುತ್ತದೆ. ಸಂಗೀತ ಕೇಳುವುದಕ್ಕೋ, ವ್ಯಾಯಾಮ ಮಾಡುವುದಕ್ಕೋ, ಪಿಕ್ನಿಕ್ ಹೋಗುವುದಕ್ಕೋ ನಮಗೆ ಬಹಳ ಉತ್ಸಾಹವಿರುತ್ತದೆ. ನಮ್ಮಲ್ಲಿರುವ ಉತ್ಸಾಹಕ್ಕೆ ಪ್ರತಿಕ್ಷಣವೂ ಒಂದಲ್ಲ ಒಂದು ಬಗೆಯ ಪೋಷಣೆ ಇಲ್ಲದಿದ್ದರೆ ಅದು ಮರೆಯಾಗಿ ಬೇರೆ ವಸ್ತುಗಳ ಬಗ್ಗೆ ನಮ್ಮಲ್ಲಿ ಹೊಸ ಉತ್ಸಾಹ ಹುಟ್ಟುತ್ತದೆ. ನಂಬಿಕೆಯನ್ನು ಆಧರಿಸಿದ ಸ್ವಯಂ ಪೋಷಕವಾದ ಚೈತನ್ಯ ಶಕ್ತಿ ಒಂದಿದೆಯೇ? ಮತ್ತೊಂದು ಪ್ರಶ್ನೆ ಎಂದರೆ, ನಮಗೆ ಯಾವುದೇ ಬಗೆಯ ನಂಬಿಕೆ ಬೇಕೇ?
ಯಾಕೆ ಬೇಕು ಎಂಬ ಪ್ರಶ್ನೆ. ಬಿಸಿಲು ಇದೆ, ಬೆಟ್ಟ ಇದೆ, ನದಿ ಇದೆ ಎಂಬ ನಂಬಿಕೆ ನಮಗೆ ಅಗತ್ಯವಿಲ್ಲ. ಅವು ಇದೆ. ಜೀವನವು ನಿರಂತರವಾದ ಸಂಘರ್ಷ, ವೇದನೆ, ನರಳಾಟ, ಆಸೆ ಎಂಬ ನಂಬಿಕೆ ಬೇಕಾಗಿಲ್ಲ. ಅದು ಹಾಗೇ ಇದೆ. ಇರುವುದನ್ನು ಬಿಟ್ಟು ಇಲ್ಲದ ಸತ್ಯಕ್ಕೆ ಪಲಾಯನ ಮಾಡಲು ನಮಗೆ ನಂಬಿಕೆ ಬೇಕಾಗುತ್ತದೆ. Next page. ನಂಬಿಕೆಯ ತಳಮಳ. ನಿಮ್ಮ ಧರ್ಮ, ದೇವರು ಎಲ್ಲವೂ ಸತ್ಯದಿಂದ ಒಪ್ಪಿಸಿಕೊಳ್ಳಲೆಂದು ಇರುವ ಮಾರ್ಗಗಳು. ಧರ್ಮವೆಂಬುದು ಇಲ್ಲ. ಕ್ರೌರ್ಯದಿಂದ, ಅಪ್ರಾಮಾಣಿಕತೆಯಿಂದ, ತಂತ್ರಗಾರಿಕೆಯಿಂದ, ಶೋಷಣೆಯಿಂದ ಹಣವನ್ನು ಕೂಡಿ ಹಾಕಿಕೊಳ್ಳುವ ಶ್ರೀಮಂತ ದೇವರನ್ನು ನಂಬುತ್ತಾನೆ. ನೀವು ದೇವರನ್ನು ನಂಬುತ್ತೀರಿ. ನಿಮ್ಮಲ್ಲೂ ತಂತ್ರಗಾರಿಕೆ, ಕ್ರೌರ್ಯ, ಅಸೂಯೆಗಳಿವೆ, ಅಪ್ರಾಮಾಣಿಕತೆ ಇದೆ. ಮೋಸದಿಂದ, ಮನಸ್ಸಿನ ತಂತ್ರಗಳಿಂದ ದೇವರನ್ನು ಕಾಣಲು ಸಾಧ್ಯವೇ? ಎಲ್ಲ ಪವಿತ್ರ ಗ್ರಂಥಗಳನ್ನು ಸಂಗ್ರಹಿಸಿಟ್ಟುಕೊಳ್ಳುವುದರಿಂದ, ದೇವರ ಕುರುಹುಗಳನ್ನು ಕೂಡಿಟ್ಟುಕೊಳ್ಳುವುದರಿಂದ ನೀವು ಧಾರ್ಮಿಕ ವ್ಯಕ್ತಿಯಾಗುವುದು ಸಾಧ್ಯವೇ? ಧರ್ಮವೆಂದರೆ ಸತ್ಯದಿಂದ ದೂರ ಮಾಡುವ ಪಲಾಯನವಲ್ಲ. ನಿಮ್ಮ ದಿನನಿತ್ಯದ ಸಂಬಂಧಗಳಲ್ಲಿ ಹೇಗೆ ವರ್ತಿಸುತ್ತೀರಿ, ಹೇಗೆ ಮಾತನಾಡುತ್ತೀರಿ, ನಿಮ್ಮ ಸೇವಕರನ್ನು ಹೇಗೆ ಕಾಣುತ್ತೀರಿ, ನಿಮ್ಮ ಹೆಂಡತಿ, ಮಕ್ಕಳು, ನೆರೆಯವರೊಡನೆ ಹೇಗೆ ವರ್ತಿಸುತ್ತೀರಿ, ದಿನನಿತ್ಯದ ನಿಮ್ಮ ಬದುಕಿನಲ್ಲಿ ನೀವು ಹೇಗೆ ಇರುತ್ತೀರಿ ಎಂಬ ಸತ್ಯವನ್ನು ಅರಿಯುವುದೇ ಧರ್ಮ. ನಿಮ್ಮ ನೆರೆಯವರೊಡನೆ, ಹೆಂಡತಿ ಮಕ್ಕಳೊಡನೆ ಹೇಗೆ ಇದ್ದೀರಿ ಎಂದು ನಿಮ್ಮ ಸಂಬಂಧಗಳ ಸ್ವರೂಪವನ್ನು ಅರಿಯದಿದ್ದರೆ ನಿಮ್ಮ ಮನಸ್ಸಿನಲ್ಲಿ ಗೊಂದಲ ಇರುತ್ತದೆ. ಗೊಂದಲ ತುಂಬಿದ ಮನಸ್ಸು ಈ ಎಲ್ಲ ಕೆಲಸಗಳಲ್ಲೂ ಮತ್ತೂ ಅಷ್ಟು ಗೊಂದಲ, ಸಮಸ್ಯೆ, ಸಂಘರ್ಷಗಳನ್ನೇ ಹುಟ್ಟಿಸಬಲ್ಲದು. ವಾಸ್ತವದಿಂದ ಪಲಾಯನ ಮಾಡುವ ಮನಸ್ಸು, ಸಂಬಂಧಗಳ ಸತ್ಯವನ್ನು ಕಾಣಲಾರದ ಮನಸ್ಸು ದೇವರನ್ನೂ ಎಂದೂ ಕಾಣಲಾರದು. ನಂಬಿಕೆಯ ತಳಮಳಕ್ಕೆ ಸಿಕ್ಕಿ ತೊಳಲುವ ಮನಸ್ಸು ಸತ್ಯವನ್ನು ಕಾಣಲಾರದು. ಆಸ್ತಿ, ಐಡಿಯಾ, ಜನ ಇವೆಲ್ಲವುಗಳೊಡನೆ ಇರುವ ಸಂಬಂಧವನ್ನು ಅರಿಯಬಲ್ಲ ಮನಸ್ಸು ಮಾತ್ರ ಸಂಬಂಧಗಳ ಕಾರಣದಿಂದ ಹುಟ್ಟುವ ಸಮಸ್ಯೆಗಳಿಂದ ನರಳುವುದಿಲ್ಲ. ಸಮಸ್ಯೆಗಳಿಂದ ಹಿಂಜರಿಯುವುದರಿಂದ ಪರಿಹಾರ ದೊರೆಯುತ್ತದೆ ಎಂದು ಅಂಥ ಮನಸ್ಸಿಗೆ ಗೊತ್ತಿರುತ್ತದೆ. ಅಂಥ ಮನಸ್ಸು ಮಾತ್ರ ಸತ್ಯವನ್ನು ಕಾಣಬಲ್ಲದು. ಮುಂದಿನ ಪೇಜ್ಗೆ ಹೋಗೋಣ. ನಂಬಿಕೆಯಾಚೆಗೆ. ಬದುಕು ವಿಕಾರವಾಗಿದೆ, ನೋವಿನಿಂದ ತುಂಬಿದೆ, ದುಃಖಮಯವಾಗಿದೆ ಎಂದು ನಮಗೆ ಗೊತ್ತು. ಇದೆಲ್ಲ ಏಕೆ ಹೀಗೆ ಎಂದು ವಿವರಿಸಿಕೊಳ್ಳುವುದಕ್ಕೆ ಒಂದು ಸಿದ್ಧಾಂತ, ಊಹೆ, ತತ್ವ ಏನಾದರೂ ಒಂದು ಸಿಕ್ಕರೆ ನಮಗೆ ಸಮಾಧಾನ ಎನ್ನಿಸುತ್ತದೆ. ಹಾಗಾಗಿ ನಾವು ವಿವರಣೆಯ ಪದಗಳಲ್ಲಿ, ಊಹೆ, ಸಿದ್ಧಾಂತ, ತತ್ವಗಳಲ್ಲಿ ಸಿಲುಕಿಕೊಳ್ಳುತ್ತೇವೆ. ಕ್ರಮೇಣ ನಂಬಿಕೆಗಳು ಆಳವಾಗಿ ಬೇರು ಬಿಟ್ಟುಕೊಳ್ಳುತ್ತವೆ. ನಂಬಿಕೆಗಳು ಅಲುಗಾಡಿಸಲಾಗದಷ್ಟು ಬಲವಾಗುತ್ತದೆ. ಏಕೆಂದರೆ ನಂಬಿಕೆಗಳ ಹಿಂದೆ, ತತ್ವ ಸಿದ್ಧಾಂತಗಳ ಹಿಂದೆ ಅಪರಿಚಿತವಾದದ್ದರ ಬಗೆಗಿನ ಭಯವಿದೆ. ನಾವು ಆ ಭಯವನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡದೆ ಮುಖ ತಿರುಗಿಸಿಕೊಳ್ಳುತ್ತೇವೆ. ನಂಬಿಕೆಗಳು ಗಟ್ಟಿಯಾದಷ್ಟು ಸಿದ್ಧಾಂತಗಳು ಗಟ್ಟಿಯಾಗುತ್ತವೆ. ಕ್ರಿಶ್ಚಿಯನ್, ಹಿಂದೂ, ಬೌದ್ಧ ನಂಬಿಕೆಗಳನ್ನು ಪರಿಶೀಲಿಸಿದಾಗ ಅವು ಜನರನ್ನು ಬೇರೆ ಬೇರೆ ಮಾಡುತ್ತವೆ ಎಂದು ತಿಳಿಯುತ್ತದೆ.
ಒಂದೊಂದು ಸಿದ್ಧಾಂತದ ಹಿಂದೆಯೂ ಒಂದೊಂದು ನಂಬಿಕೆಯ ಹಿಂದೆಯೂ ಆಚರಣೆಗಳ ಒಂದು ಸರಣಿಯೇ ಇರುತ್ತದೆ. ಮನುಷ್ಯರನ್ನು ಒಗ್ಗೂಡಿಸುವ ಮತ್ತು ಬೇರ್ಪಡಿಸುವ ಒತ್ತಾಯಗಳಿರುತ್ತವೆ. ಸತ್ಯವಾದದ್ದು ಏನು ಎಂದು ಹುಡುಕಲು ಹೊರಟು ನೋವು, ನರಳಾಟ, ಹೋರಾಟಗಳ ಅರ್ಥವೇನು ಎಂದು ತಿಳಿಯಲು ಹೊರಟು ನಂಬಿಕೆ, ಆಚರಣೆ, ಸಿದ್ಧಾಂತಗಳಲ್ಲಿ ಸಿಕ್ಕುಬೀಳುತ್ತೇವೆ. ನಂಬಿಕೆ ಭ್ರಷ್ಟವಾದದ್ದು. ಏಕೆಂದರೆ ನಂಬಿಕೆ ಮತ್ತು ನೀತಿಯ ಹಿನ್ನೆಲೆಯಲ್ಲಿ ನಾನು ಎಂಬುದು ಸದಾ ಬೆಳೆಯುತ್ತಲೇ ಇರುವ, ಪ್ರಬಲವಾಗುತ್ತಿರುವ ನಾನು ಎಂಬುದು ಇರುತ್ತದೆ. ದೇವರನ್ನು ನಂಬುವುದು, ಮತ್ತೇನನ್ನು ನಂಬುವುದು ಎಂದರೆ ಧರ್ಮ ಎಂದು ಪರಿಗಣಿಸುತ್ತೇವೆ. ನಂಬಿಕೆ ಇಲ್ಲದವನನ್ನು ನಾಸ್ತಿಕರೆಂದು ಕರೆದು ಸಮಾಜ ತಿರಸ್ಕಾರ ತೋರುತ್ತದೆ. ಒಂದು ಸಮಾಜ ದೇವರನ್ನು ನಂಬುವವರನ್ನು ತಿರಸ್ಕರಿಸಿದರೆ ಇನ್ನೊಂದು ಸಮಾಜ ದೇವರನ್ನು ನಂಬದೇ ಇರುವವರನ್ನು ತಿರಸ್ಕರಿಸುತ್ತದೆ. ನಿಜವಾಗಿ ಎರಡೂ ಸಮಾಜಗಳು ಒಂದೇ. ಧರ್ಮ ನಂಬಿಕೆಯ ವಿಚಾರವಾಗುತ್ತದೆ. ನಂಬಿಕೆ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತದೆ. ನಂಬಿಕೆಯ ಪ್ರಭಾವಕ್ಕೆ ಸಿಕ್ಕಿದ ಮನಸ್ಸು ಸ್ವತಂತ್ರವಾಗಿರಲು ಸಾಧ್ಯವಾಗುವುದಿಲ್ಲ. ನಂಬಿಕೆಯ ಮೂಲಕವಾಗಿ ಅಲ್ಲ, ಸ್ವಾತಂತ್ರ್ಯವಿದ್ದಾಗ ಮಾತ್ರ ಸತ್ಯವೆಂದರೇನು, ದೇವರು ಯಾರು ಎಂದು ಕಾಣಲು ಸಾಧ್ಯ. ಏಕೆಂದರೆ ನಮ್ಮಲ್ಲಿರುವ ನಂಬಿಕೆಯು ನೀವು ಏನನ್ನು ನಂಬಿದ್ದೀರೋ ಅದನ್ನೇ, ಏನನ್ನು ಆಲೋಚಿಸುತ್ತಿರುವಿರೋ ಅದನ್ನೇ ದೇವರೆಂದು ಸತ್ಯವೆಂದು ಬಿಂಬಿಸುತ್ತದೆ. ಅದನ್ನೇ ನೀವು ಸತ್ಯವೆಂದುಕೊಳ್ಳುತ್ತೀರಿ. ನೋಡು, ನಂಬಿಕೆ ಅನ್ನೋದು ಸತ್ಯವನ್ನು ಕಾಣೋದಕ್ಕೆ ಎಷ್ಟು ಬಾಧಕ ಅಂತ ಹೇಳ್ತಿದ್ದಾರೆ. ಅಂದರೆ ಯಾವಾಗ ನಂಬಿಕೆ ಇರುತ್ತೆ, ನಾವು ಏನನ್ನು ನಂಬಿದೀವೋ ಅದೇ ನಮಗೆ ಸತ್ಯವಾಗಿ ಕಾಣಿಸ್ತಾ ಇರುತ್ತೆ. ಏನನ್ನು ನಂಬಿದೀವೋ ಅದನ್ನೇ ದೇವರು ಅಂತ ನಮ್ಮ ನಂಬಿಕೆಗಳೇ ಸರಿಯಾದದ್ದು ಅಂತ ನಾವು ಸ್ಟ್ರಾಂಗಾಗಿ ಅಲ್ಲಿ ನಿಲ್ತೀವಿ. ಅಲ್ಲಿ ನಮ್ಮ ಅಹಂ ಕೂಡ ಬೆಳೆಯುತ್ತೆ. ಒಂದು ನಂಬಿಕೆಯಡಿ ಒಂದಷ್ಟು ಜನ ಸೇರಿದಾಗ ಅಲ್ಲಿ ಖಂಡಿತ ಅಹಂ ಅಷ್ಟೇ ಬೆಳೆಯೋಕ್ಕೆ ಸಾಧ್ಯ, ಅಲ್ಲಿ ಸತ್ಯ ಕಾಣೋಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ನಂಬಿಕೆ ಅನ್ನೋದಿದ್ದಾಗ ನಾವು ಸತ್ಯ ಶೋಧನೆಗೆ ಇಳಿಯಲ್ಲ. ನಾವು ನಂಬಿದೀವಲ್ಲ ಅದೇ ಸತ್ಯ ಅಂದ್ಕೊಂಡು ಅಲ್ಲಿಗೆ ಲಿಮಿಟ್ ಆಗಿಬಿಡ್ತೀವಿ ನಾವು. ಮುಂದಿನ ಪೇಜ್ಗೆ ಹೋಗೋಣ. ನಂಬಿಕೆಯ ತೆರೆ. ಕೆಲವರು ದೇವರನ್ನು ನಂಬುತ್ತಾರೆ, ಕೆಲವರು ನಂಬುವುದಿಲ್ಲ. ನಂಬಿಕೆಗಳೇ ಜನರನ್ನು ಪರಸ್ಪರ ದೂರ ಮಾಡಿವೆ ಅಲ್ವಾ? ಈ ಥರದಲ್ಲಿ ನೋಡೋಕೆ ಹೋದ್ರೆ ನೋಡಿ, ನಂಬಿಕೆ ಒಂದಿಷ್ಟು ಜನಕ್ಕೆ ನಂಬಿಕೆ ಇರುತ್ತೆ, ಇನ್ನೊಂದಿಷ್ಟು ಜನ ಇನ್ನೊಂದನ್ನು ನಂಬ್ತಾರೆ, ಅಲ್ಲಿ ಭೇದ ಆಯಿತು ಅಲ್ವಾ? ಈ ನಂಬಿಕೆ ಒಂದಿಗೆ ಒಳಪಟ್ಟವರು ಒಂದು ಪಂಗಡ ಆಯಿತು, ಇನ್ನೊಂದು ನಂಬಿಕೆಗೆ ಒಳಪಟ್ಟವರು ಇನ್ನೊಂದು ಪಂಗಡ ಆಯಿತು. ಅಲ್ಲಿಗೆ ನಿಜವಾದ ಪ್ರೀತಿನೂ ಇರಲ್ಲ, ದ್ವೇಷನೂ ಬರುತ್ತೆ, ಅಹಂ ಅನ್ನೋ ಗೋಡೆನೂ ಜಾಸ್ತಿ ಆಗುತ್ತೆ. ಜಗತ್ತಿನಾದ್ಯಂತ ನಂಬಿಕೆಗಳು ಹಿಂದೂ, ಬೌದ್ಧ, ಕ್ರಿಶ್ಚಿಯನ್ ಎಂದು ವ್ಯವಸ್ಥೆಗೊಂಡಿವೆ. ಜನರ ನಡುವೆ ಭೇದ ಕಲ್ಪಿಸಿವೆ. ನಮ್ಮಲ್ಲಿ ಗೊಂದಲವಿದೆ. ನಂಬಿಕೆಯ ಮುಖಾಂತರ ಗೊಂದಲವನ್ನು ಪರಿಹರಿಸಿಕೊಂಡು ಮನಸ್ಸು ತಿಳಿಯಾಗಿಸಿಕೊಳ್ಳಬಹುದು ಎಂದುಕೊಂಡಿದ್ದೇವೆ. ಗೊಂದಲದ ಮೇಲೆ ನಂಬಿಕೆಯನ್ನು ಹೇರಿಕೊಂಡಿದ್ದೇವೆ. ಆದರೆ ನಂಬಿಕೆಯೆಂಬುದು ಗೊಂದಲವೆಂಬ ಸತ್ಯವನ್ನು ಎದುರಿಸಲಾಗದೆ ಮಾಡುವ ಪಲಾಯನವಾಗಿದೆ.
ಸತ್ಯವನ್ನು ಕಣ್ಣಾರೆ ಕಂಡು ಅರ್ಥ ಮಾಡಿಕೊಳ್ಳುವ ಬದಲಾಗಿ ನಮ್ಮಲ್ಲಿರುವ ಸತ್ಯದಿಂದ ಪಾರಾಗುವ ದಾರಿಯೇ ನಂಬಿಕೆ. ಗೊಂದಲವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ನಂಬಿಕೆ ಬೇಡ. ನಮಗೂ ನಮ್ಮ ಸಮಸ್ಯೆಗಳಿಗೂ ನಡುವೆ ನಂಬಿಕೆ ಅಡ್ಡ ತೆರೆಯಾಗಿ ಇರುತ್ತದೆ. ಧರ್ಮವೆಂಬುದು ವ್ಯವಸ್ಥಿತವಾದ ನಂಬಿಕೆಗಳ ಮೊತ್ತ. ಏನು ಇದೆಯೋ ಅದರಿಂದ ಗೊಂದಲವೆಂಬ ಸತ್ಯದಿಂದ ಪಾರಾಗುವ, ತಪ್ಪಿಸಿಕೊಳ್ಳುವ ದಾರಿಯನ್ನು ಧರ್ಮ ಒದಗಿಸಿಕೊಡುತ್ತದೆ. ದೇವರನ್ನು ನಂಬುವಾತ, ಪರಲೋಕವನ್ನು ನಂಬುವಾತ ಅಥವಾ ಯಾವುದೇ ನಂಬಿಕೆಗಳನ್ನು ಹೊಂದಿರುವಾತ ತಾನು ಏನು, ತಾನು ಯಾರು ಎಂಬ ಸತ್ಯವನ್ನು ಕಾಣಲಾಗದೆ ತಲೆ ತಪ್ಪಿಸಿಕೊಂಡು ಪಲಾಯನ ಮಾಡುವವನಾಗಿರುತ್ತಾನೆ. ದೇವರನ್ನು ನಂಬುವವರು ದಿನನಿತ್ಯವೂ ಬದುಕಿನಲ್ಲಿ ದರ್ಪ, ಕ್ರೌರ್ಯ, ಅತಿಯಾಸೆ, ಮೋಸ, ಪ್ರಾಮಾಣಿಕತೆಯಿಂದ ತುಂಬಿ ತುಳುಕುತ್ತಾರೆ ಎಂದು ನಿಮಗೆ ಗೊತ್ತೇ? ಅವರು ದೇವರನ್ನು ಕಾಣಬಲ್ಲರೇ? ದೇವರನ್ನು ನಿಜವಾಗಿ ಹುಡುಕುತ್ತಿದ್ದಾರೆಯೇ? ಜಪ ಮಾಡುವುದರಿಂದ, ನಂಬಿಕೆಗಳನ್ನು ಇಟ್ಟುಕೊಳ್ಳುವುದರಿಂದ ದೇವರು ಕಾಣುತ್ತಾನೆಯೇ? ದೇವರನ್ನು ನಂಬುವವರು, ದಿನನಿತ್ಯವೂ ದೇವಸ್ಥಾನಕ್ಕೆ ಹೋಗುವವರು, ಪೂಜೆ ಮಾಡುವವರು ತಾವು ನಿಜವಾಗಿ ಏನು ಎಂದು ತಿಳಿಯಬಯಸದೆ ಪಲಾಯನ ಮಾಡುವವರಾಗಿರುತ್ತಾರೆ. ನೀವು ಅವರನ್ನು ಗೌರವಿಸುತ್ತೀರಿ, ಏಕೆಂದರೆ ನೀವೇ ಅವರು, ಅವರೇ ನೀವು. ಈಗ ಆಧ್ಯಾತ್ಮದಲ್ಲಿ ಬರುತ್ತೆ, ರಮಣ ಮಹರ್ಷಿ ಅಂತ ಹೇಳ್ತಾರೆ, ದೇವರನ್ನು ಹುಡ್ಕೋದಲ್ಲ, ನಿಮ್ಮನ್ನು ನೀವು ಹುಡುಕೊಳ್ಳಿ ಅಂತ. ಯಾವ ನಮ್ಮನ್ನು ನಾವು ಅರಿತೀವಿ ಆಗ ನಾವು ದೇವರನ್ನು ಅರ್ಥಂಗೆ ಅಂತ. ಆದರೆ ಇಲ್ಲಿ ನಂಬಿಕೆ ಆಧಾರದ ಮೇಲೆ ದೇವರು ಅಂತ ಒಂದಿಟ್ಟುಕೊಂಡು ಏನೋ ಒಂದು ವ್ಯವಸ್ಥೆಯಡಿ ಒಂದಿಷ್ಟು ಇರ್ತಾರಲ್ವ ಜನ, ಅವರನ್ನು ನೋಡೋದಿದ್ರೆ ಅವರಿಗೆ ಒಂದು ತಾನು ದೇವರನ್ನು ನಂಬುವವನು ಒಂದು ಅಹಂಕಾರ ಇರುತ್ತೆ. ತಾನು ಆಸ್ತಿಕ, ತಾನು ಶ್ರೇಷ್ಠ ಅನ್ನೋ ಒಂದು ಅಹಂಕಾರ ಬರುತ್ತೆ. ಯಾರು ಪೂಜೆ ಮಾಡಲ್ಲ, ದೇವಸ್ಥಾನಗಳಿಗೆ ಹೋಗಲ್ಲ, ಅವ್ರನ್ನ ಅವರು ಕನಿಷ್ಠ ಅನ್ನೋ ಥರ ಅವ್ರ ಮನಸ್ಸಲ್ಲಿ ಒಂದು ಮೂಡುತ್ತೆ. ಆ ಭಾವನೆ ಏನಿದೆಯಲ್ಲ, ಅವರು ಕನಿಷ್ಠ ನಾನು ಶ್ರೇಷ್ಠ ಅನ್ನೋ ಭಾವನೆ, ಅದೇ ಅವನ ಅಹಂಕಾರವನ್ನು ಜಾಸ್ತಿ ಮಾಡುತ್ತೆ. ನಿಜವಾಗ ದೇವರನ್ನು ಹುಡ್ಕೋಕಿರೋ ಅಥವಾ ತನ್ನನ್ನು ಅರಿಯೋಕಿರೋ, ಎರಡು ಒಂದೇ ಆ್ಯಕ್ಚುಲಿ, ಆ ಅರಿಯೋಕಿರೋದಕ್ಕೆ ನಿಜವಾದ ಅಡ್ಡಿ ಅದೇ ಆಗ್ಬಿಡುತ್ತೆ ಅಂತ. ಹಾಗಾಗಿ ದೇವರನ್ನು ಪೂಜಿಸೋದು, ದೇವರನ್ನು ನಂಬೋದು, ಅದು ಎಲ್ಲದಕ್ಕಿಂತ ತನ್ನನ್ನು ತಾನು ಅರ್ಥ ಮಾಡ್ಕೊಳ್ಳೋದು, ತನ್ನನ್ನು ತಾನು ಅರಿಯೋದು ಅನ್ನೋದು ನಿಜವಾದ ದಾರಿ. ಆಧ್ಯಾತ್ಮದ ನಿಜವಾದ ದಾರಿ ಕೂಡ ಅದೇನೆ. ನಮ್ಮನ್ನು ನಾವು ಅರ್ಥಾಗ ಆಗ ದೇವರು ಅಂದರೆ ಏನು, ಅದರ ಕಾನ್ಸೆಪ್ಟ್ ಏನು ಅನ್ನೋದು ಅರ್ಥ ಆಗುತ್ತೆ, ಅದು ಬೇರೆ. ಆದರೆ ಮೊದಲಿಗೆ ನಾವು ದೇವರನ್ನು ಹುಡ್ಕೋಕೆ ಹೋಗಬಾರ್ದು. ದೇವರನ್ನ ನಂಬಿ ಏನೋ ಪೂಜೆ ಪುನಸ್ಕಾರ ಮಾಡಿ ನಮಗೇನೋ ಲಾಭ ಸಿಗುತ್ತೆ ಅಂತ, ಅಥವಾ ಅದನ್ನೇ ನಾವು ಶ್ರೇಷ್ಠತೆಯಾಗಿ ಬಳಸ್ಕೊಂಡು ಅದನ್ನೆಲ್ಲ ಮಾಡೋದು ತುಂಬ ನಮ್ಮನ್ನು ತಪ್ಪು ದಾರಿಗೆ ಎಳ್ಕೊಂಡು ಹೋಗ್ಬಿಡುತ್ತೆ. ಇಲ್ಲಿ ನೋಡೋಕ್ಕೋದ್ರೆ ದೇವರು ಅನ್ನೋದು ಒಂದು ನಂಬಿಕೆ ಅಷ್ಟೇ ಅಲ್ವಾ? ನಮ್ಗೆ ದೇವ್ರ ಬಗ್ಗೆ ಯಾವುದೇ ಪ್ರೂಫ್ ಸಿಗಲ್ಲ, ಒಂದಿಷ್ಟು ನಂಬಿಕೆಗಳಿರುತ್ತೆ. ದೇವರು ನಮ್ಮ ಕಷ್ಟವನ್ನು ಪರಿಹಾರ ಮಾಡ್ತಾನೆ, ನಮ್ಮನ್ನು ರಕ್ಷಣೆ ಮಾಡ್ತಾನೆ, ನಮ್ಮ ಕೇಳಿದ್ದನ್ನೆಲ್ಲ ಕೊಡ್ತಾನೆ ಅಂತ ಒಂದಿಷ್ಟು ನಂಬಿರ್ತೀವಿ ಬಿಟ್ಟರೆ ಅದಕ್ಕೆ ಯಾವುದೇ ಪ್ರೂಫ್ಗಳಿರಲ್ಲ. ಯಾವಾಗ ನಾವು ಆ ನಂಬಿಕೆಯನ್ನೇ ಪ್ರಬಲವಾಗಿ ಇದ್ಬಿಡ್ತೀವಿ, ಸತ್ಯ ಶೋಧನೆಯನ್ನು ಮಾಡಲ್ಲ, ಆವಾಗ ನಮಗೆ ಸತ್ಯ ಖಂಡಿತ ಸಿಗಲ್ಲ. ನಂಬಿಕೆಗಳ ಆಚೆ ಸತ್ಯ ಇದೆ. ಇವತ್ತಿಗೆಷ್ಟು ಸಾಕು, ಮುಂದಿನ ಭಾಗದಲ್ಲಿ ಮುಂದೆ ನೋಡೋಣ.